Hi, Nirmala Hosmani ಕಿಚನ್ಗೆ ಸ್ವಾಗತ. Tomato sauce ಮಾಡಿ ತೋರಿಸ್ಬೇಕನ್ನತ್ತೀನಿ. ಟೊಮೆಟೊ ಹಣ್ಣು ಭಾಳ ತೊಗೊಂಡು ಬಂದೇನಿ. ಮತ್ತು ಈಗ ಹಿಂದಿನ ವಿಡಿಯೋದಾಗ ನಿಮಗೆ ಟೊಮೆಟೊ ಕುಕ್ಕರ್ದಾಗ ಕುದಿಸಿ ಮಾಡಿ ತೋರಿಸಿದೇನಿ. ಈಗ ಹುರಿದು ಮಾಡಿ ತೋರಿಸ್ತೇನೆ. ಇದು ಒಂದು ಟೈಪ್ ಐತಿ ನೋಡಿ. ಮತ್ತು ಇವು ಅರ್ಧ ಕೆ ಜಿ ಟೊಮೆಟೊ ಅದಾವ. ಹಣ್ಣು ಟೊಮೆಟೊ ಸ್ವಚ್ಛಗೆ ತೊಳೆದು ಇಟ್ಕೊಂಡೇನಿ, ಅರ್ಬಿಲೆ ಒರೆಸಿದೇನಿ. ಮತ್ತು ಇದನ್ನು ಫಸ್ಟ್ ಹೆಂಚ್ಕೋತೇನೆ. ಹೆಂಚ್ಕೊಂಡು ಆಮೇಲೆ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ನಿಮಗೆ ತೋರಿಸ್ತೇನೆ ನೋಡಿ. ಇದು ಹಿಂದಿಂದ ತುಂಬ ತೆಗಿಬೇಕಿಷ್ಟ. ಮತ್ತು ಈಗ ಹೆಂಚಿ ತೋರಿಸ್ತೇನೆ ನೋಡಿ, ಹಿಂಗೆ ಹೆಂಚ್ಕೋಬೇಕು ನೋಡಿ. ಇಷ್ಟು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಈಗ ಇದನ್ನು ಸೈಡ್ಗೆ ಇಡ್ತೇನೆ. ಏನೇನು ಸಾಮಗ್ರಿಗಳು ಬೇಕನ್ನೋದು ತೋರಿಸ್ ನೋಡಿ. ಈರುಳ್ಳಿ ಒಂದು ಹೆಂಚಿಟ್ಕೊಂಡೇನಿ ಹಿಂಗೆ ದಪ್ಪಗೆ ಒಂದು ಸ್ವಲ್ಪ. ಹಸಿ ಶುಂಠಿ ಒಂದು ಎರಡು ಇಂಚ್ ಇಟ್ಕೊಂಡೇನಿ ನೋಡಿ, ಇಷ್ಟು ಇಟ್ಕೊಂಡೇನಿ. ಗಾಲಿಗತೆ ಮಾಡಿ ಇಟ್ಕೊಂಡೇನಿ. ಇದು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಇದನ್ನು ಹಿಂಗೆ ಸುಲಿದು ಇಟ್ಕೊಂಡೇನಿ. ಇದು ಚಕ್ಕಿ, ಹಾಂ. ಮತ್ತು ಇದು ಇದು ಕಾಳು ಮೆಣಸ ಒಂದು ಐದಾರು ಅದಾವೆ. ಮತ್ತು ಇದು ಲವಂಗ ಒಂದು ಐದಾರು ಅದಾವೆ. ಮತ್ತು ಇದು ಒಣ ಖಾರ ಪುಡಿ ಇಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಅರ್ಧ ಕಿಲೋ ಟೊಮೆಟೊಕ್ಕೆ ಒಂದು ಬೌಲ ಸಕ್ಕರೆ ಹಾಕೀನಿ. ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ. ಮತ್ತು ಈಗೇನು ಅದ್ರಾಗ ಟೊಮೆಟೊ ಹೆಂಚ್ಕೊಂಡೇನಿಲ್ಲ, ಅಷ್ಟು ಹಾಕಾಕತ್ತೇನಿ. ಈರುಳ್ಳಿ ಹಾಕ್ಕೇನಿ, ಬೆಳ್ಳುಳ್ಳಿ ಹಾಕತ್ತೇನಿ, ಹಸಿ ಶುಂಠಿ ಹಾಕ್ಕೇನಿ. ಮತ್ತು ಇದು ದಾಲ್ಚಿನ್ನಿ, ಕಾಳು ಮೆಣಸ, ಲವಂಗ ಅಷ್ಟು ಕೂಡಿ ಹಾಕತ್ತೇನಿ. ಈಗ ಇದನ್ನು ಸ್ವಲ್ಪ ಹುರ್ಕೋತೇನಿ ನೋಡಿ. ಒಂದು ಸ್ವಲ್ಪ ನೀರು ಹಾಕ್ಕೇನಿ, ಭಾಳ ಹಾಕಂಗಿಲ್ಲ ನೋಡಿ. ಇಷ್ಟು ಬಿಟ್ಟೇನಿ. ಈಗ ಇದನ್ನು ಹುರಿದು ತೋರಿಸ್ತೇನೆ ನಿಮಗೆ ಮಾಡೋದು ನೋಡಿ. ಹಿಂಗೆ ಬೇಯಿಸ್ಕೋಬೇಕು ಇದನ್ನು ಸಣ್ಣಗೆ ಉರಿ ಇಟ್ಕೊಂಡು, ಗ್ಯಾಸ್ ಇಟ್ಕೊಂಡು ನೋಡಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೇನಿ ನಾನು, ಯಾಕಂದ್ರೆ ಲಗೂಟ ಬೇಯ್ತೈತಲ್ಲ ಅದು ಟೊಮೆಟೊ. ಹಾಂ, ರುಚಿಗೆ ತಕ್ಕಷ್ಟು ಹಾಕೇ ಬಿಟ್ಟನು. ಕಡಿಮೆ ಬಿದ್ದರೆ ಮತ್ತೊಂದು ಸ್ವಲ್ಪ ಹಾಕ್ಕೇನಿ. ಹಾಂ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದನ್ನು ಹಿಂಗೆ ನಾವು ಬೇಯಿಸ್ಕೋಬೇಕು ಟೊಮೆಟೊ. ಸ್ವಲ್ಪ ಮುಸ್ತೇನೆ.
ನೋಡಿ, ಟೊಮ್ಯಾಟೊ ಹಿಂಗೆ ಹುರಿದೈತಿ. ಇದನ್ನು ಮಾಡೋ ಮಟ ಒಂದು ಹತ್ತು ಸಲ ಲೈಟ್ ಹೋಗಿದ್ದಾವೆ. ಹ್ಞೂ ಕರೆಂಟ್ ಫ್ರೀ ಅಂದ ಕೂಡಲೇ ತೆಗೆದ ತೆಗಿತಾರೆ, ಮುಗೀತು. ವಿಡಿಯೋ ಮಾಡೋಕೆ ಮನಸ್ಸಾಗಂಗಿಲ್ಲ. ಹಾಂ ನೋಡಿ ಹಿಂಗಾಗೈತಿ ಈಗ. ಇದ್ರಾಗಿಂದ ದಾಲ್ಚಿನ್ನಿ ತೆಗೆದೇನಿ ನಾನು, ಯಾಕಂದ್ರೆ ಭಾಳ ಕಾಟಾಕತ್ತಿಲ್ಲ, ಬಾಯಾಗ ಖಾರ ಆಕ್ಕತಿ, ಅದಕ್ಕೆ ಇದನ್ನು ತೆಗೆದಿಟ್ಟೇನಿ ಸೈಡಕ್ಕೆ. ಮತ್ತು ಈಗ ಮಿಕ್ಸರ್ದಾಗ ಹಾಕ್ತೇನೆ. ನೋಡಿ, ಮಿಕ್ಸರ್ದಾಗ ಹಾಕಿದ್ದೇನೆ, ರುಬ್ಕೊಂಬರ್ತೇನೆ. ನೋಡಿ, ಮಿಕ್ಸರ್ ಮಾಡಿ ಮತ್ತದು ಇದನ್ನು ಈ ಚಾನ್ಗಿಲೆ ಸೋಸ್ಕೊಂಡೇನಿ. ಮತ್ತು ಇದು ಮ್ಯಾಗಿಂದಿಷ್ಟು ಚಟ್ಟು ಬಂದೈತಿ, ಇದನ್ನು ತೆಗಿತೇನೆ. ಮತ್ತು ಈಗ ಇದಕ್ಕೆ ಸಕ್ಕರೆ ಹಾಕೋದದು ತೋರಿಸ್ತೇನೆ. ನೋಡಿ, ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೇನಿ. ಆ ಕಡಾಯಿ ಒಳಗೆ ಇದನ್ನು ಹಾಕಾಕತ್ತೇನಿ. ಸಕ್ಕರೆ ಹಾಕ್ತೇನೆ. ಕುದಿಲಿ ಇದು, ಕುದ್ದ ಮೇಲೆ ತೋರಿಸ್ತೇನೆ. ನೋಡಿ, ಖಾರ ಪುಡಿ ಈ ಚಮಚಲೆ ಅರ್ಧ ಚಮಚ ಹಾಕಾಕತ್ತೇನಿ. ಯಾಕಂದ್ರೆ ಕರಿ ಮೆಣಸು ಹಾಕಿರ್ತೇನೆ, ಲವಂಗ ಹಾಕಿರ್ತೇನೆ, ಚಕ್ಕೆ ಹಾಕಿರ್ತೇವಲ್ಲ, ಅದಕ್ಕೆ ಮತ್ತು ಖಾರ ಆಗಿರ್ತೈತಿ. ಅದಕ್ಕೆ ಈಗ ಇದು ಒಣ ಖಾರ ಪುಡಿ ಸ್ವಲ್ಪ ಹಾಕಬೇಕು, ಭಾಳ ಹಾಕಬಾರ್ದು. ನೋಡಿ, ಎಷ್ಟು ಕೆಂಪಾಗೈತಿ ಮತ್ತು ಗಟ್ಟಿನೂ ಆಗೈತಿ. ತೆಗಿತೇನೆ, ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಇನ್ನೊಂದು ಸ್ವಲ್ಪ ಕುದಿಬೇಕು. ನೋಡಿ, ರೆಡಿ ಆಗೈತಿ. ಈಗ ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ನೋಡಿ, ಭಾರಿ ಟೇಸ್ಟಿ ಆಗೈತೆ, ಮಸ್ತ್ ಆಗೈತಿ. ಹಾಂ ನೋಡಿ ಎಷ್ಟು ಗಟ್ಟಿ ಆಗೈತೆ, ಮಸ್ತ್ ಆಗೈತಿ. ಹಾಂ, ನೀವು ಹಿಂಗೆ ಹುರಿದು ಮಾಡಿ ನೋಡಿ. ಹಾಂ, ಸ್ವಲ್ಪ ಒಂದು ಹನಿ ಬಾಯಿಗೆ ಹಚ್ಕೊಂಡು ನೋಡ್ತೇನೆ. ಭಾರಿ ಆಗೈತಿ. ಹುಳಿ, ಸ್ವೀಟ, ಖಾರ ಖಾರ ಭಾರಿ ಮಸ್ತ್ ಆಗೈತಿ. ಈ ಟೊಮೆಟೊ ಸಾಸಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.